ಕ್ಯಾಪ್ಟನ್ ಹಾರ್ದಿಕ್ ಪಾಂಡ್ಯನ ವರ್ತನೆಯಿಂದ ಬೇಜಾರಾಗಿ ಕಾಣಿಸಿಕೊಂಡರು rohit sharma. ಹೌದು ಸ್ನೇಹಿತರೆ, ನಿನ್ನೆ ಗುಜರಾತ್ ಮತ್ತು ಮುಂಬೈ ನಡುವೆ ನಡೆದ ಪಂದ್ಯದಲ್ಲಿ rohit sharma ಅವರೊಂದಿಗೆ ಪಾಂಡ್ಯ ನಡೆದುಕೊಂಡ ರೀತಿ ಸರಿ ಇರಲಿಲ್ಲ. ಏಕೆಂದರೆ hardik pandya ಅವರು ಬಹಳ ರೂಡ್ ಆಗಿ ಬೆರಳು ತೋರಿಸುವ ಮೂಲಕ ರೋಹಿತ್ಗೆ ಫೀಲ್ಡಿಂಗ್ ಮಾಡಲು ಹೇಳುತ್ತಿದ್ದರು ಮತ್ತು ಮೈದಾನದ ಆ ಮೂಲೆಯಿಂದ ಈ ಮೂಲೆಗೆ ಓಡಿಸುತ್ತಿದ್ದರು ಮತ್ತು ಕ್ಷಣ ಕ್ಷಣಕ್ಕೂ hardik pandya ಪೊಸಿಷನ್ ಅನ್ನು ಚೇಂಜ್ ಮಾಡಿಸುತ್ತಿದ್ದನ್ನು ನೋಡಿ ರೋಹಿತ್ ಬಹಳ ಬೇಜಾರಾದರು. ಹಾಗೂ ಅಷ್ಟೇ ಅಲ್ಲದೆ ನಂತರ ಬೌಂಡರಿ ಬಳಿ ನಿಂತಿದ್ದ rohit sharma ಬಹಳ ಭಾವುಕರಾಗಿ ಕಾಣಿಸಿಕೊಂಡರು ಹಾಗೂ ಅವರ ಮುಖದಲ್ಲಿ ಕೇವಲ ನಿರಾಶೆ ಕಾಣಿಸಿಕೊಳ್ಳುತ್ತಿತ್ತು. rohit sharma ಅವರನ್ನು ಈ ಪರಿಸ್ಥಿತಿಯಲ್ಲಿ ನೋಡಿ ಮೈದಾನದಲ್ಲಿ ಕುಳಿತಿದ್ದ ಅವರ ಅಭಿಮಾನಿಗಳು ಅಷ್ಟೇ ಅಲ್ಲದೆ ರೋಹಿತ್ನ ಪತ್ನಿ ರಿತಿಕಾ ಅವರು ಕೂಡ ಬಹಳ ಭಾವುಕರಾದರು. ಸ್ನೇಹಿತರೆ, ನೀವು rohit sharma ಹಾಗೂ ಹಾರ್ದಿಕ್ ಪಾಂಡ್ಯನಲ್ಲಿ ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮೂಲಕ ತಿಳಿಸಿ.